ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮಾರ್ಚ್ ತಿಂಗಳ ಮೂರನೇ ವಾರದ ಮೊದಲನೇ ದಿನದ ಸಚೇತನ ಕಾರ್ಯಕ್ರಮದಲ್ಲಿ ಆರನೇ ತರಗತಿ ಮಕ್ಕಳಾದ ನಾವು ಬಸ್ ಪ್ರಯಾಣದ ಮಹತ್ವದ ಬಗ್ಗೆ ಪರಿಚಯಿಸುತ್ತಿದ್ದೇವೆ. ಇಂದು ಖಾಸಗಿ ಬಸ್ ಮತ್ತು ಸರ್ಕಾರಿ ಬಸ್ಗಳ ಬಗ್ಗೆ ಪರಿಚಯಿಸುತ್ತಿದ್ದೇವೆ. ಯಾರೋ ಒಬ್ಬರು ಚೆನ್ನಾಗಿ ಹೇಳಿದ್ದಾರೆ, ಜೀವನ ಒಂದು ಪ್ರಯಾಣದ ಮತ್ತು ಒಬ್ಬನು ಗಮನ ಹರಿಸಬೇಕಾದದ್ದು ಪ್ರಯಾಣದ ಮೇಲೆ ಹೊರತು ಗಮ್ಯಸ್ಥಾನದ ಮೇಲೆ ಅಲ್ಲ. ಬಸ್ ಮಾ ಬಸ್ ಪ್ರಯಾಣದಲ್ಲಿ ಹಾಗೆಯೇ ಬಸ್ ಪ್ರಯಾಣವನ್ನು ಅದ್ಭುತಗೊಳಿಸುವ ವಿಧ ವಿವಿಧ ಅಂಶಗಳಿವೆ. ಆದರೆ ಬಸ್ ಪ್ರಯಾಣವು ಮಾಡುವ ಒಂದು ವಿಷಯವೆಂದರೆ ಜೀವನ ಸದ್ಗುಣಗಳನ್ನು ಅಳವಡಿ ಅಳವಡಿಸಿಕೊಳ್ಳುವುದು.
ಚಂದನ್, ನಾವೆಲ್ಲರೂ ನಮ್ಮ ಶಾಲಾ ಜೀವನದಲ್ಲಿ ವಿವಿಧ ಉತ್ತಮ ಮೌಲ್ಯಗಳನ್ನು ಕಲಿತಿದ್ದೇವೆ ಮತ್ತು ಅದರ ಪ್ರಾಯೋಗಿಕ ಅನ್ವಯಿಕೆಗಳನ್ನು ನೋಡಿದಾಗ ಅವುಗಳ ಪರಿಣಾಮಗಳನ್ನು ನಾವು ಕಲಿಯುತ್ತೇವೆ. ಇಂದು ಬಸ್ ಪ್ರಯಾಣವು ನಮಗೆ ಕಲಿಸಿದ ಸದ್ಗುಣಗಳನ್ನು ಹಂಚಿಕೊಳ್ಳಲು ನಾವು ಇಲ್ಲಿದ್ದೇವೆ.
ಎಸ್ ಸಿದ್ಧಾರ್ಥ್, ಬಸ್ಸಿನ ಪ್ರಯಾಣದ ಪ್ರಮುಖ ಅಂಶಗಳು: ತಾಳ್ಮೆ, ಸಣ್ಣ ಸಣ್ಣ ಕ್ಷಣಗಳನ್ನು ಪಾಲಿಸುವುದು, ಹೊಂದಾಣಿಕೆ, ಸುರಕ್ಷತೆ ಬಗ್ಗೆ ತಿಳುವಳಿಕೆ ಇರಬೇಕು, ಜವಾಬ್ದಾರಿ ಇರಬೇಕು, ವಿಶ್ವಾಸ ವಿಶ್ವಾಸ ಮತ್ತು ನಂಬಿಕೆ ಇರಬೇಕು. ಬಸ್ಸಿನ ಪ್ರಯಾಣಿಸುವಾಗ ಈ ಎಲ್ಲ ಅಂಶಗಳನ್ನು ಪಾಲಿಸಬೇಕು.
ಸಿದ್ಧಾರ್ಥ್, ಖಾಸಗಿ ಬಸ್ಗಳ ಬಗ್ಗೆ ಪರಿಚಯಿಸುತ್ತಿದ್ದೇನೆ. ಉದಯರಂಗ, ಶ್ರೀರಾಮ್, ಪಾರ್ವತಿ, ಸಚಿನ್, ಶಿವಾನಿ. ಇದೇ ಖಾಸಗಿ ಬಸ್ನ ಚಿತ್ರ.
ಪ್ರಜ್ವಲ್, ಗೌರ್ಮೆಂಟ್ ಬಸ್ನ ಬಗ್ಗೆ ಪರಿಚಯಿಸಿದ್ದೇನೆ. K S R T C ಇಂದು ರಾಜಹಂಸ, ಅಶ್ವಮೇಧ ಬಸ್. ಧನ್ಯವಾದಗಳು.